ಹಾಯ್,
ಹಾಯ್,
ಇದೇನ್ ಮಾಡ್ತಿದ್ದೀಯಾ?
ಏನೋ ಬಾಯ್ ಮಾಡ್ತಿದ್ದೀನಿ.
ಏನು?
ಒಂದು ಅಡ್ವಾನ್ಸ್ ಸ್ಕಿಲ್ ಕೋರ್ಸ್ ಇದೆ.
Advance skill course?
ಹಾಂ, ನನ್ನ ಕರಿಯರಲ್ಲಿ ಹೆಲ್ಪ್ ಮಾಡ್ಬೋದು.
ಆದ್ರೆ ಯಾಕೆ ಮಾಡ್ತಿದ್ದಿ?
ಅಂದರೆ
ಅಂದ್ರೆ ಯಾಕಿಷ್ಟು ಹಣ?
ನನ್ನ ಕೆಲಸಕ್ಕೆ ಬರ್ಬೋದು.
ಆದ್ರೆ ಈ ಹಣ ಬೇರೆ ಏನಾದ್ರೂ?
ಹೇಳಿದ್ನಲ್ಲ, ಅಡ್ವಾನ್ಸ್ ಸ್ಕಿಲ್ ಕೋರ್ಸ್ ಖರೀದಿಸ್ತಿದ್ದೀನಿ. ನನ್ನ ಕರಿಯರ್ ಅಡ್ವಾನ್ಸ್ಮೆಂಟ್ನಲ್ಲಿ ಹೆಲ್ಪ್ ಮಾಡ್ಬೋದು, ಸ್ಕಿಲ್ಸ್ ಇಂಪ್ರೂವ್ ಮಾಡುತ್ತೆ.
ಆದ್ರೆ ಇಷ್ಟು ಹಣ ಖರ್ಚು.
ಖರ್ಚು ಮಾಡ್ತಿಲ್ಲ, ಇನ್ವೆಸ್ಟ್ ಮಾಡ್ತಿದ್ದೀನಿ ನನ್ನ ಕರಿಯರ್ನಲ್ಲಿ.
ಹೇಗೆ ನೀನು ನಿನ್ನ ಕರಿಯರ್ನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀಯಾ, ಹಾಗೇನೆ ನೀನು ನಿನ್ನ ಫೈನಾನ್ಷಿಯಲ್ ಸೆಕ್ಯೂರಿಟಿಯಲ್ಲಿ ಯಾಕೆ ಇನ್ವೆಸ್ಟ್ ಮಾಡ್ತಿಲ್ಲ?
financial security ಆದರೆ ಹೇಗೆ?
ಆತ್ಮನಿರ್ಭರ್ ಇನ್ವೆಸ್ಟರ್ ಆಗಿ ಸ್ಟಾಕ್ ಮಾರ್ಕೆಟ್ನ ಪ್ರತಿ ವಿಷಯದ ಬಗ್ಗೆ ಸರಿಯಾದ ಮಾಹಿತಿ ಪಡೆ ಮತ್ತು ನಿನ್ನ ಫೈನಾನ್ಷಿಯಲ್ ಸೆಕ್ಯೂರಿಟಿಯಲ್ಲಿ ಇನ್ವೆಸ್ಟ್ ಮಾಡು.
ದೇಶದ ಸುಮಾರು 20% demat account holders ಮಹಿಳೆಯರು. ನೀವು ಯಾಕಾಗಬಾರ್ದು ಅವರಂತೆ ಆತ್ಮನಿರ್ಭರ್ ಇನ್ವೆಸ್ಟರ್?